ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಾನು ಅಲ್ಲಾಹನ ಬಗ್ಗೆ ನಾಲ್ಕು ಮಾತನಾಡಲು ಇಷ್ಟಪಡುತ್ತೇನೆ. ದೇವನು ಯಾರು? ಇವತ್ತಿಗೆ ನಾವು ನೋಡುತ್ತಾ ಇದ್ದೇವೆ, ಪ್ರಪಂಚದಲ್ಲಿ ಕೆಲವರು ಮನುಷ್ಯರನ್ನು ಆರಾಧನೆ ಮಾಡುತ್ತಾರೆ, ಕೆಲವರು ಮರಗಿಡಗಳನ್ನು ಆರಾಧನೆ ಮಾಡುತ್ತಾರೆ, ಕೆಲವರು ತಮ್ಮ ಕೈಗಳಿಂದ ವಸ್ತುಗಳನ್ನು ಮೂರ್ತಿಗಳನ್ನು ಸೃಷ್ಟಿ ಮಾಡಿ ಅವನು ಅದನ್ನು ಆರಾಧನೆ ಮಾಡುತ್ತಾರೆ, ಪ್ರಾಣಿಗಳನ್ನು ಆರಾಧನೆ ಮಾಡುತ್ತಾರೆ. ಇದೆಲ್ಲ ದೇವರು ಎಂದು ಭಾವಿಸಿಕೊಂಡು ಆರಾಧನೆ ಮಾಡುತ್ತಾರೆ. ಆದರೆ ಖುರಾನ್ನ ಸಂದೇಶ ಏನೆಂದು ನಾವು ನೋಡೋಣ. ಖುರಾನ್ನಲ್ಲಿ ಕೊನೆಗೆ ಬಂದಿರುವ ದಿವ್ಯವಾಣಿ, ಆಕಾಶದ ಮೇಲಿರುವ ದೇವನು ಮನುಷ್ಯನಿಗೆ ದಾರಿ ತೋರಿಸುವಗೋಸ್ಕರ ಅವನು ಕಳುಹಿಸಿಕೊಟ್ಟ ಕೊನೆಯ ಗ್ರಂಥವಾಗಿ ಖುರಾನ್. ಈ ಖುರಾನಿನ ಸಂದೇಶವೇ ಸೂರ ಇಖ್ಲಾಸ್ನಲ್ಲಿ ಬಂದಿದೆ. ಖುಲ್ ಹುವಲ್ಲಾಹು ಅಹದ್, ಹೇಳು ನಿಮ್ಮ ದೇವನು ಒಬ್ಬನೇ ಏಕೈಕ. ಈ ಪ್ರಪಂಚದಲ್ಲಿ ಒಬ್ಬನೇ ದೇವನು. ಇಂಡಿಯಾಗೆ ಬೇರೆ ದೇವನು ಇಲ್ಲ, ಪಾಕಿಸ್ತಾನಕ್ಕೆ ಬೇರೆ ದೇವರು, ಅಮೆರಿಕಾಗೆ ಬೇರೆ ದೇವರು ಇಲ್ಲ, ಎಲ್ಲರಿಗೂ ಒಬ್ಬನೇ ದೇವರು, ಅವನೇ ಸೃಷ್ಟಿಕರ್ತ. ಹೇಳು ಅವನ ಒಬ್ಬನೇ. ಅಲ್ಲಾ ಅಲ್ಲಾಹು ಸಮದ್, ಅವನಿಗೆ ಯಾವ ಅವಶ್ಯಕತೆಯೂ ಇಲ್ಲ. ಆದರೆ ನಮಗೆ ಅವನ ಅವನ ಅವಶ್ಯಕತೆ ಇದೆ. ಅವನಿಗೆ ನೀರು ಕುಡಿಯುವ ಅವಶ್ಯಕತೆ ಇಲ್ಲ, ಊಟ ಮಾಡುವ ಅವಶ್ಯಕತೆ ಇಲ್ಲ, ನಿದ್ದೆ ಮಾಡುವ ಅವಶ್ಯಕತೆ ಇಲ್ಲ, ಯಾವ ಅವಶ್ಯಕತೆಯೂ ಇಲ್ಲ, ಮದುವೆ ಮಾಡಿಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಲಂ ಯಲಿದ್ ವಲಂ ಯೂಲದ್, ಅವನಿಗೆ ಮಕ್ಕಳು ಇಲ್ಲ, ಅವನು ಯಾರಿಂದನೂ ಹುಟ್ಟಿಲ್ಲ, ಅವನಿಗೆ ಅವನಿಗೆ ಸಂತಾನವೂ ಇಲ್ಲ, ಅವನು ಕೂಡ ಯಾರ ಸಂತಾನವೂ ಇಲ್ಲ. ವಲಂ ಯಕುಲ್ಲಹು ಕುಫುವನ್ ಅಹದ್, ಅವನ ತರ ಯಾರೂ ಇಲ್ಲ. ಈ ಪ್ರಪಂಚದಲ್ಲಿ ಒಬ್ಬರ ತರ ಒಬ್ಬರು ಇರಬಹುದು, ಪ್ರಾಣಿ ಇರಬಹುದು, ವಸ್ತು ಇರಬಹುದು, ಆದರೆ ಅಲ್ಲಾಹನ ತರ ಇಲ್ಲ. ನನ್ನ ಇಷ್ಟು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.